ಬೆಳಕಿನಲ್ಲಿ ಬಂಗಾರ ಏನಾಕತಿ ಅಂದ್ರೆ ಫಳ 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 ಹೊಳಿತೈತಿ. ಏ ಬಂಗಾರ ಎಷ್ಟು ಚಂದ ಹೊಳಿತೈತಿ ನೋಡಂತೇಳಿ. ಬಂಗಾರ ಹೊಳೆಯಂಗಿಲ್ಲ, ಆ ಲೈಟಿನ ಬೆಳಕಿನೊಳಗೆ ಬಂಗಾರ ಹೊಳಿತೈತಿ. ಆ ಲೈಟ್ ಇರಲಿಲ್ಲ ಅಂದ್ರೆ ಬಂಗಾರಕ್ಕೆ ಸ್ವಂತ ಪ್ರಕಾಶ ಇಲ್ಲ, ಎಂದೂ ಕೂಡ ಅದು ಪ್ರಕಾಶಮಾನವಾಗಿ ಹೊಳೆಯಂಗಿಲ್ಲ, ಅದು ಬಂಗಾರ. ಇಲ್ಲಿ ನಿಜ ಶರಣ ಅಂತಂದ್ರೆ ಈ ಬಂಗಾರ ಅನ್ನೋದು ಒಂದು ಬಂಗಾರವನ್ನ ಬಂಗಾರವನ್ನಾಗಿ ಹೊಳಿಲಿಕ್ಕೆ ಹೊಳೆಯುವಂತ ಮಾಡೋದು ಲೈಟ್. ಲೈಟ್ ಇದ್ರೆ ಹೊಳಿತೈತೆ ಅದು. ಹಂಗ ಮನುಷ್ಯನ ವ್ಯಕ್ತಿತ್ವ ಒಂದು ಹೊಳಿಬೇಕಂತಂದ್ರೆ ಅದಕ್ಕೆ ಏನು ಹಾಕಂದ್ರೆ ಆಡಂಬರ ಹಾಕ್ತಾರೆ, ಹೊರಗೆ ಆಭರಣ ಹಾಕ್ತಾರೆ, ಹೊರಗೆಲ್ಲ ಭಯಂಕರ ಮಾಡ್ತಾರೆ. ಅದನ್ನು ಮಾಡಿದ್ರಷ್ಟ ಅವನ ವ್ಯಕ್ತಿತ್ವ ಹೊಳ್ಯಾಕ ನಿಂದಿರ್ತದೆ. ಅದು ಮಾಡಲಿಲ್ಲ ಅಂದ್ರೆ ಏನೂ ಇಲ್ಲ. ಕೆಲವು ಮಂದಿ ತಾಯಂದ್ರಿಗೆ ನಿರಾಭರಣ ಸುಂದರಿ ಅಂತ ಹೆಸರಿರ್ತೈತಿ. ಆಭರಣ ಹಾಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡು ಅದು ಇನ್ನೊಂದು ಯಾವುದೋ ಬ್ಯೂಟಿ ಪಾರ್ಲರ್, ಆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಐದು ಸಾವಿರ ರೂಪಾಯಿ ರೊಕ್ಕ ಕೊಟ್ಟು ಮುಖಕ್ಕೆಲ್ಲ ಹಚ್ಕೊಂಡು ಮತ್ತೆ ಎಲ್ಲ ಮಾಡಿ ಶಿಸ್ತ ಬಂಗಾರ ಸಾಮಾನು ಹಾಕ್ಕೊಂಡು ಬಂದು ನೋಡಿದಾಗ ಏನಾಗಿದೆ, ಭಯಂಕರ ಆಭರಣ ಹಾಕಿ ಸೌಂದರ್ಯವರ್ಧಕಗಳನ್ನು ಧರಿಸಿದಾಗ ಅವಾಗ ಆ ತಾಯಿ ಭಾಳ ಸುಂದರವಾಗಿ ಕಾಣ್ತಾಳೆ.
ಹಲೋ ಸರ್. ಹ್ಞೂ ರೀ. ಹ್ಞೂ ರೀ. ಅಲ್ರಿ, ಅದೊಂದು ಅದೊಂದು ಕ್ಯಾನ್ಸಲ್ ಮಾಡಿ ಅದನ್ನು ಮತ್ತೊಂದು ಹಾಕೊಂಡೆ ಕೇಳ್ರಿ.
ಮತ್ತು ಎಲ್ಲ ಬಂಗಾರದ ಆಭರಣ ತೆಗೆದು ಬಿಡೋದು, ಅದೆಲ್ಲ ಲಿಪ್ಸ್ಟಿಕ್ ತೆಗೆದು ಎಲ್ಲ ತೆಗೆದು ಬಿಡೋದು, ಎಲ್ಲ ತೆಗೆದಾಗ ಏನಾಗಂಗಿಲ್ಲ, ಅವರು ಸುಂದರವಾಗಿ ಕಾಣಂಗಿಲ್ಲ. ಆದರೆ ನಿರಾಭರಣ ಸುಂದರಿ ಅಂದರೆ ಚಲೋ ಸೀರೆ ಉಡಂಗಿಲ್ಲ, ಬಂಗಾರ ಹಾಕಂಗಿಲ್ಲ, ಬೆಳ್ಳಿ ಹಾಕಂಗಿಲ್ಲ, ಲಿಪ್ಸ್ಟಿಕ್ ಹಚ್ಚಂಗಿಲ್ಲ, ಮುಖಕ್ಕೆ ಬಣ್ಣ ಹಚ್ಚ ಏನೂ ಇಲ್ಲ, ಸಿಂಪಲ್ ಸಾಧಾರಣ ಸೀರೆ ಉಟ್ಕೊಂಡು ಇಟ್ಟರೆ ಅತ್ಯಂತ ಸುಂದರವಾಗಿ ಕಂಡ್ರೆ ಆ ತಾಯಿಗೆ ಏನಂತಾರೆ, ನಿರಾಭರಣ ಸುಂದರಿ ಅಂತ ಕರೀತಾರೆ.
ಮತ್ತು ಮಂಡ್ರದ್ದು ಹೆಂಗೆ ಕ್ಯಾನ್ಸಲ್ ಮಾಡಿದ್ರಿ ಅವರು? ಅದ ಮತ್ತು ಮಂಟ್ರ ಮಂಟ್ರದ್ದು ಹೆಂಗೆ ಮಂಟ್ರದ್ದು ಮಂಟ್ರದ್ದು ಹೆಂಗೆ ಕ್ಯಾನ್ಸಲ್ ಮಾಡಿದ್ರಿ ಅವರು ಯಾರೂ ಇಲ್ಲ ಸರ್ವೆ ಮಾಡ್ಲಾರ್ದೆ?
ಹಂಗ ಇಲ್ಲಿ ಏನೂ ವೈಭವ ಇಲ್ಲ, ಆಡಂಬರ ಇಲ್ಲ. ಆಡಂಬರ ಇಲ್ಲದೆ ತನ್ನ ವ್ಯಕ್ತಿತ್ವವನ್ನ ವಿಕಾಸ ಮಾಡಿಕೊಂಡಂಥವ್ರು ಏನೂ ಆಭರಣ ಬೇಡ, ಆಡಂಬರ ಬೇಡ, ನಿಜವಾದ ವ್ಯಕ್ತಿತ್ವ ಒಳಗೆ ಏನೈತಿಲ್ಲ ಅದೇ ಹೊರಗೆ ಬರಬೇಕು ಅನ್ನುವಂಥದ್ದೇನು ಅಂತರಂಗದ ಸತ್ವ ಏನೈತಿಲ್ಲ, ಹೊರಗಿನ ಆಡಂಬರ ಬೇಡ, ಒಳಗಿನ ಶಕ್ತಿಯೇ ಒಳಗಿನ ಸೌಂದರ್ಯವೇ ಸಾಕು ನನಗೆ ಅನ್ನುವಂಥ ಒಂದು ಭಾವ ಏನೈತಲ್ಲ, ಆಡಂಬರವನ್ನೇ ತ್ಯಜಿಸಿ ನಿರಾಡಂಬರವಾಗಿರುವಂಥ ಮನಸ್ಸೇನೈತಲ್ಲ, ಆ ಮನಸ್ಸಿಗೆ ಏನಂತಾರೆ ಅಂದ್ರೆ ನಿಜ ಶರಣ ಅಂತ ಕರೀತಾರೆ.
ಈಗ ಏನು ಮಾಡಿರಿ ಅದು? ಅದು ಅದು ಸರ ಬಂದು ನಮ್ಮ ಪ್ಲಾಟ್ ಯಾವ್ದಾರು ಒಂದು ಬೇರೆ ಪ್ಲಾಟ್ ಒಂದು ಹಾಕಿ.
ಆಡಂಬರ ಇರಂಗಿಲ್ಲ. ಅದಕ್ಕೆ ಇವತ್ತ ಅಡವೆ ಅಪ್ಪಜ್ಜಗ ನಿಜ ಶರಣ ನಿಜ ಶರಣ ಅಂತ ಕರೆದ್ರು ಅವರು. ನಿಜ ಶರಣ ಅಂದ್ರೇನು? ಆಡಂಬರ ಬೇಡ. ಅದಕ್ಕೆ ಅವ್ರು ಏನಂದ್ರೆ ಅವರಲ್ಲಿ ಲಿಂಗದೊಳಗ ಆದ ಮ್ಯಾಗ ಜಗ್ಗಷ್ಟು ಬಣ್ಣ ಹಾಕ್ತಾರ, ಹೂ ಹಾಕ್ತಾರ, ಅದು ಹಾಕ್ತಾರ, ಹೆಂಗ್ ಪೂಜೆ ಮಾಡ್ತಾರ, ಪಟಾಕ್ಷಿ ಹಾರಿಸ್ತಾರ, ಇದೆಲ್ಲ ಏನಿದು ಆಡಂಬರ ಇದು. ಅದಕ್ಕೆ ಅವ್ರು ಏನು ಬರೆದ್ರು ಶರಣರು ತಮ್ಮ ವಿಲ್ನೊಳಗೆ, ಪಾರ್ಥಿವ ಶರೀರವನ್ನು ಪೂಜೆ ಮಾಡಬೇಡ್ರಿ, ಅದಕ್ಕೆ ಹೂ ಏರಿಸ್ಬೇಡ್ರಿ, ಅದಕ್ಕೆ ಜಗ್ಗ ಮಾಲೆ ಹಾಕ್ಬೇಡ್ರಿ, ತೆಂಗಿನಕಾಯಿ ಹೊಡಿಬೇಡ್ರಿ, ಅದಕ್ಕೆ ಜಗ್ಗ ಪಟಾಕ್ಷಿ ಹಚ್ಚಬೇಡ್ರಿ, ಏನು ಮಾಡಬೇಡ್ರಿ.
ಎಲ್ಲರೂ ಏನ್ ಮಾಡ್ತಾರಂದ್ರ ನಂದು ಮೆರೆಸ್ಲಿ ಅಂತಾರ ಅಷ್ಟ್ರು. ಊರು ತುಂಬ ಮೆರೆಸ್ರಿ, ಭಯಂಕರ ಹಾರ ಹಾಕ್ಸ್ರಿ, ಭಯಂಕರ ತೆಂಗಿನಕಾಯಿ ಹೊಡೀರಿ, ನನ್ನೆಲ್ಲ ಊರು ತುಂಬ ಮೆರೆಸ್ಕೊಂತ ಬರ್ರಿ ಅಂತಾರ ಅವ್ರು. ಸತ್ತ ಮ್ಯಾಗ ಸತ್ತ ಮ್ಯಾಗ ಮೆರೆಸಿದ್ರೆ ನೋಡಕ್ ಬಂದಿರ್ತಾನ ನಾವು, ಅದು ಸತ್ತ ಮ್ಯಾಗೂ ಮೆರಿಬೇಕಂತಿರ್ತಾರ ಅವ್ರು. ಹಿಂಗ ಭಾವ ಇರ್ತೈತಿ. ಅದಕ್ಕೆ ಆಡಂಬರ ಭಾವ, ನಿರಾಡಂಬರ ಇರಂಗಿಲ್ಲ. ಅದಕ್ಕೆ ಅವ್ರು ಏನಂತಾರೆ ಅಂದ್ರೆ ಈ ರೀತಿಯಾಗಿ ಪೂಜೆ ಮಾಡಕ್ ಹೋಗ್ಬ್ಯಾಡ್ರಿ, ಆಡಂಬರದ ಪೂಜೆ ಮಾಡಕ್ ಹೋಗ್ಬ್ಯಾಡ್ರಿ. ಶರೀರವನ್ನ ದಾಸೋಹ ಮಾಡ್ಯಾರ ಅವ್ರು. ಇದ್ದಾಗನೂ ದಾಸೋಹ ಮೂರ್ತಿಯವರು ಬಸಲಿಂಗಮ್ಮ ಅವರು ಅಡವ್ಯಪ್ಪನವರಿಗೆ ಅವ್ರಿಗೆ ಸರಿಯಾದಂಥ ಧರ್ಮಪತ್ನಿಯವರು. ಅವರ ಮನದ ಇಂಗಿತವನ್ನು ಅರಿತುಕೊಂಡು ದಾಸೋಹ ಮಾಡ್ತಿದ್ರು. ಯಾರಾದ್ರೂ ಮನೆಗೆ ಬಂದಾರಂದ್ರ ಇನ್ನವ ಅಡವ್ಯಪ್ಪನವರು ಪ್ರಸಾದ ಮಾಡ್ರಿ ಅಂತ ಹೇಳೋಕಿನ ಮುಂಚೆಕ ಇವರ ಕರೆದ್ ಬಿಡ್, ಪ್ರ-, ಪ್ರಸಾದ ಮಾಡಿ ಬರ್ರಿಪ್ಪ ಅಂತ ಇವರ ಕರೆದ್ ಬಿಡ್ತಿದ್ರು. ಮನದ ಇಂಗಿತವನ್ನು ಅರಿತುಕೊಂಡು ನಡೆಯುವಂಥ ಮಹಾಸತಿ ಅಡವ್ಯಪ್ಪನವ್ರಿಗೆ ಸಿಕ್ಕಿದ್ದು ದೊಡ್ಡ ಪುಣ್ಯ ಐತಿ.
ಹಲೋ ರೀ.
ಅದಕ್ಕೆ ಇದ್ದಾಗಲೂ ದಾಸೋಹ ಮಾಡಿದ್ರು, ಅವ್ರ ಲಿಂಗದೊಳಗಾದ ಮ್ಯಾಗೂ ದಾಸೋಹ.
ಅಲ್ರಿ, ಅದು ಮಾಡಕ್ಕೆ ಬರೋದಿಲ್ಲ, ಅದು ಮಾಡಕ್ಕೆ ಬರೋದಿಲ್ಲ ಅಂತ ಏನೋ ಹೇಳತ್ತೀರಿ.
ಏನ್ ದಾಸೋಹ? ಶರೀರವನ್ನೇ ದಾಸೋಹ ಮಾಡಿಬಿಟ್ರು.
ಮಾಹಿತಿ ಮಾಡಿರಿ, ಅದು ಮಾಡಕ್ಕೆ ಬರೋದಿಲ್ಲ ರೀ ಗೌಡ್ರೆ.
ಈ ಶರೀರವನ್ನ ದಾಸೋಹ ಮಾಡಿದ್ರು.
ನೀವು ಅಟ್ ಮಾತಾಡ್ರಿ ಅವ್ನ ಜೋಡಿ.
ನಾವು ಈ ಶರೀರ ಇನ್ನೂ ಗದ್ದಿಗೆ ಕಟ್ರಿ, ಪೂಜೆ ಮಾಡ್ರಿ, ಅಭಿಷೇಕ ಮಾಡ್ರಿ ಅಂತೇವೆ.
ಮಾಡಕ್ಕೆ ಬರೋದಿಲ್ಲ ಯಾವ್ದು ಇದ್ರ ಅಂತ
ನಾವಿನ್ನ ಇರಕ್ಕಾಗ್ಲಿನ ಗದ್ದಿಗೆ ಕಟ್ಟಿಸ್ಕೊಂಡು ನಾವ್ ಇರಕ್ಕಾಗ್ಲಿ ನಮ್ಮ ಗದ್ದಿಗೆ ಪೂಜೆ ನಡಿಬೇಕದು. ಅದನ್ನ ನೋಡುವಂಥ ಮನಸ್ಸು ನಮ್ಮದೈತಿ.
ನಾನು ಆಯ್ತು ರೀ, ಕಂಪ್ನಿ ಮಂತ್ರದ ಅಂತ
ಅದಕ್ಕಾಗಿ ಈ ಶರೀರವನ್ನ ದಾಸೋಹ ಮಾಡಿಬಿಟ್ರು. ಇದನ್ನ ಕೆ ಎಲ್ ಎ ಆಸ್ಪತ್ರೆಗೆ ಕೊಡಬೇಕು ಅಂತ ಬರೆದ್ರವ್ರು.
ನಾವು ಎಲ್ಲ ನಮ್ಮ ಎಲ್ಲ
ಕೆ ಎಲ್ ಎ ಆಸ್ಪತ್ರೆ ಕೊಟ್ರೆ ಏನ್ ಮಾಡ್ತಾರಲ್ಲೇ?
ಏನು ರೀ?
ನಿಮ್ಮ ಮಕ್ಕಳು ಡಾಕ್ಟ್ರಿಗೆ ಓದ್ತಾರೆ, ನಿಮ್ಮ ಮಕ್ಕಳು ಓದು ಡಾಕ್ಟ್ರಿಗೆ ಹೋದ ಮ್ಯಾಗ ಪ್ರಾಕ್ಟಿಕಲ್ ಇರ್ತೈತೆ.
ಈಗ ನಾವು ಮಂತ್ರದಾಗಿಲ್ದ ಮಂತ್ರ ಐತ್ರಿ, ಒಂದು ಪ್ಲಾಟ್ ಐತಿ ಬಿಡ್ರಿ ನೀವು.
ಅಲ್ಲಿ ಪ್ರಾಕ್ಟಿಕಲ್ನಾಗ ಏನ್ ಇರ್ತೈತೆ ಅಂದ್ರೆ ಹೆಣ ಕೊಡ್ತಾರ ಒಂದು ಹೆಣ ಕೊಟ್ಟು ಅದನ್ನ ಕೊಯ್ಸ್ತಾರೆ.
ಅವ್ನ ಜೋಡಿ ಮಾತಾಡ್ರಿ.
ಅದನ್ನ ಕೋದು ಎಲ್ಲಿ ಹಾರ್ಟ್ ಐತಿ, ಎಲ್ಲಿ ಲಂಗ್ಸ್ ಐತಿ, ಎಲ್ಲಿ ಲಿವರ್ ಐತಿ, ಎಲ್ಲಿ ಕಿಡ್ನಿ ಅದಾವು, ಇದನ್ನ ಎಲ್ಲವನ್ನ ಪಾರ್ಟ್ಗಳನ್ನ ಶರೀರವನ್ನ ಕೋದ್ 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 ತೋರಿಸ್ತಾರೆ.
ಇಲ್ಲ, ನೈನ್ ನಂಬರ್ ಐತಿ, ಈಗ ಜಸ್ಟ್ ನನ್ನ ಜೋಡಿ ಮಾತಾಡ್ರಿ.
ಎಷ್ಟೋ ಸಲ ಎಂ ಬಿ ಬಿ ಎಸ್ ಹುಡುಗರಿಗೆ ಮಾನವನ ಶರೀರ ಅಂದ್ರೆ ಆ ಸತ್ತ ಶರೀರ ಸಿಗಲಾರ್ದಕ್ಕ ಎಷ್ಟೋ ದಿವಸ ಪ್ರಾಕ್ಟಿಕಲ್ ಪ್ರಾಕ್ಟೀಸ್ ಕ್ಲಾಸ್ ಮುಂದಕ್ಕೆ ಹಾಕಿರ್ತಾರೆ.
ಈಗ ನೀವು ಆಯ್ತು, ನೀವು ಹಚ್ಚಿರಿ ನೋಡೋಣ, ಏನಾರ ಆದ್ರೆ ನಾ ತಗೋತೀನಿ. ಹಚ್ಚಿರಿ ನಮ್ಮ ಅಲ್ರಿ, ನಾ ನಂಬರ್ ಕೊಡ್ರಿ. ಹಾಂ,
ಅದನ್ನ ಕರೆಕ್ಟಾಗಿ ಕೊಯ್ದು ತೋರಿಸಿದಾಗ ಅವ್ರಿಗೆ ಇಂತಲ್ಲೇ ಐತಿ, ಇಂತಲ್ಲೇ ಐತಿ ಅಂತ ಗೊತ್ತಾಗತ್ತೆ ಹುಡುಗರಿಗೆ. ಸರಿಯಾದಂಥ ಅಭ್ಯಾಸ ಆಗೈತಿ. ನಾವ್ ಏನಾರ ಪಿಕ್ಚರ್ನಾಗ ತೊಗೊಂಡು ಇಲ್ಲೇ ಐತಿ ಇಲ್ಲೇ ಐತಿ ಅಂತ ತೋರಿಸಿದ್ರೆ ಸರಿಯಾಗಿ ಅಭ್ಯಾಸ ಆಗಂಗಿಲ್ಲ. ಹಂಗ ಮುಂದೆ ಎಜುಕೇಶನ್ ಮಾಡ್ತಕ್ಕಂಥ, ವೈದ್ಯಕೀಯ ಶಿಕ್ಷಣ ಪಡಿತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಶರೀರ, ಮಾನವನ ಶರೀರ ಅತ್ಯಂತ ಅವಶ್ಯಕವಾಗಿರ್ತೈತಿ.
nine seven three nine. Hello, nine seven three nine
ಆ ಶರೀರ ಒಂದೊಂದ್ಸಲ ಮಹಾರಾಷ್ಟ್ರದಿಂದ, ಮುಂಬೈದಿಂದ ಅನಾಥ ಶರೀರ ಎಲ್ಲದ ಅವನ್ನ ನೋಡಿ ಲಕ್ಷಗಟ್ಟಲೆ ರೊಕ್ಕ ಕೊಟ್ಟು ತರಿಸ್ತಾರ ಅವ್ರು M B B S college.
nine seven three nine three nine ರೀ
ಯಾಕ ಹುಡುಗರಿಗೆ ಅಭ್ಯಾಸ ಮಾಡಾಕ. ಅದಕ್ಕ ಅದನ್ನ ಕಂಡುಕೊಂಡಂತ ನಮ್ಮ ಅಡವೆಪ್ಪನವರು ನನ್ನ ಶರೀರವನ್ನು ಕೋದು ನೋಡಿ ನನ್ನ ದೇಶದ ಮಕ್ಕಳು, ನನ್ನ ನಾಡಿನ ಮಕ್ಕಳು ಚಲೋ ವೈದ್ಯಕೀಯ ಶಿಕ್ಷಣವನ್ನು ಪಡೀರಿ, ಇಂಟೆಲಿಜೆಂಟ್ ಡಾಕ್ಟರ್ ಆಗ್ಲಿ, ನನ್ನ ಶರೀರವನ್ನು ಕೋದು ಅವ್ರ ಅಭ್ಯಾಸ ಮಾಡ್ಲಿ ಅಂತ ತಿಳ್ಕೊಂಡು ಹೇಳಿ ಆ ಶರೀರವನ್ನ ಮಕ್ಕಳ ಅಭ್ಯಾಸಕ್ಕಾಗಿ ಕೆ ಎಲ್ ಆಸ್ಪತ್ರೆಗೆ ಕೊಟ್ರು.
seven eight nine six five nine six five ಒಂಬತ್ತು nine
ಇದು ಏನಂತಾರೆ ಇದಕ್ಕ? ಶಿಕ್ಷಣ ದಾಸೋಹ ಅಂತ ಕರೀತಾರೆ.
ಹಾಂ ರೀ.
ಶಿಕ್ಷ ಈ ಸತ್ತ ಮ್ಯಾಗ ಈ ಶರೀರ ಮಣ್ಣಾಗ ಹೋಗ್ಬಿಡ್ತೈತಿ, ಇದು ಮಣ್ಣಾಗ ಹೋಗ್ಬಿಡ್ತೈತಿ, ಇದು ಈ ಶರೀರ ಮಣ್ಣಾಗ ಹೋಗ್ಬಿಡ್ತೈತಿ.
ಹಾಂ ರೀ.
ಆದ್ರೆ ಈ ಶರೀರವನ್ನ ಕೋದು ನೋಡಿ ಮಕ್ಕಳು ಶಾಣ್ಯರಾಗ್ಲಿ, ಮಕ್ಕಳು ಮುಂದೆ ವೈದ್ಯರಾಗ್ಲಿ, ಚಲೋ ಡಾಕ್ಟರ್ ಆಗ್ಲಿ, ಶಾಣೆ ಡಾಕ್ಟರ್ ಆಗ್ಲಿ, ಅದಕ್ಕೆ ನನ್ನ ಶರೀರ ಅವ್ರಿಗೆ ಕೊಡ್ತೇನೆ ಅಂದ್ಬಿಟ್ಟು.
ನೋಡಿರಿ, ಪೈಲ number nine seven three nine. ನನಗೆ ಬರೋದಿಲ್ಲ ರೀ. Nine seven three nine
ಇದಕ್ಕಿಂತ ದೊಡ್ಡ ದಾಸೋಹ ಮಣ್ಣಾಗಿ ಹೋಗುವಂಥ ಶರೀರವನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ರೊಕ್ಕ ಕೊಡಿದ್ರೆ ನೋಟ್ಬುಕ್ ಕೊಡ್ತೇವೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಲಿ ಫೀ ಕೊಡ್ತೇವೆ, ಶರೀರ ಯಾರು ಕೊಡ್ತಾರೆ ಹೇಳ್ರಿ?
zero seven zero seven Hello ರೀ, ಜೀರೋ ಸೆವೆನ್
ಆದ್ರೆ ಶರೀರವನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಟ್ಟಂತ ಮಹಾಮಹಿಮಾ, ಇದಕ್ಕೆ ನಿಜ ಶರಣ ಅಂತ.
ಬರ್ರಿ.
ಎಲ್ಲವನ್ನೂ ತ್ಯಾಗ ಮಾಡ್ತಕ್ಕಂಥ ಒಂದು ಅದ್ಭುತವಾದಂಥ ವ್ಯಕ್ತಿತ್ವ. ಅದಕ್ಕಾಗಿ ಆ ಶರೀರವನ್ನು ಅವರು ಎದಕ್ಕೆ ಕೊಟ್ಟರು ಅಂತಂದ್ರೆ ಕೇಲಿ ಆಸ್ಪತ್ರೆಗೆ ಕೊಟ್ಟರು. ಆ ನಂತರದಲ್ಲಿ ಏನ್ ಮಾಡಂತಂದ್ರೆ ಅವರು ಮಣ್ಣು ಕೊಟ್ಟು ಬಂದ ಮೇಲೆ ಅದ್ರ ಮೇಲೆ ಅನವಶ್ಯಕವಾದಂಥ ಈ ನಮ್ಮಲ್ಲಿ ಮೌಢ್ಯ ಭಾಳ ಐತಿ, ಇದು ಮೌಢ್ಯ ಭಾಳ ಐತಿ. ಏನೈತಿ ಅಂತಂದ್ರೆ ಈ ಸತ್ತಗಳನ್ನ ಹುಟ್ಟಿದ್ಗಳನ್ನ ಏನ್ ಮಾಡ್ತೇವಿ, ಏನ್ ಮಾಡ್ತೇವ್ರಿ ಅವರ ಪಂಚಾಂಗ ಹೇಳ್ತೇವೆ, ಪಂಚಾಂಗ ಹೇಳ್ತೇವೆ. ಅದನ್ನ ಮಾಡಬೇಡ್ರಿ ಅಂತ ಬರ್ದಾರ ಇದ್ರಾಗ. ಯಾವುದನ್ನು ಲಿಂಗಾಯತರಿಗೆ ಸೂತಕ ಇಲ್ಲ, ಆ ಮೌಢ್ಯತೆಯನ್ನು ಆಚರಣೆ ಮಾಡಬೇಡ್ರಿ. ನಾ ಸತ್ತ ಮ್ಯಾಗ ಅದನ್ನ ಅದು ಯಾವುದೇ ಮುಹೂರ್ತ ತಿಥಿಯನ್ನ ಕೇಳಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಹೇಳ್ತೇನೆ ನಾನು, ಅದನ್ನ ಮಾಡಬೇಡ್ರಿ ಅಂತಿದ್ರೆ ಬರ್ದಾರ. ಲಿಂಗಾಯತನಿಗೆ ಯಾವುದೇ ಸೂತಕ ಇರುವುದಿಲ್ಲ, ಅವರ ಬರ್ದದ್ದು ಓದಾಕತ್ತೇನೆ ನಾನು. ಅದಕ್ಕೆ ನಿಜ ಶರಣ ಅಂತಾರೆ. ಈ ಸಮಾಜಕ್ಕೆಲ್ಲ ತಿಳಿಲಿ ಅಂತ ಬರ್ದಿಟ್ಟು ಹೋಗ್ಯಾರ ಅವ್ರು. ಅವ್ರಿಗೇನು ತಿಳಿದಿತ್ತು, ಎಲ್ಲ ತಿಳಿದಿತ್ತು ಅವ್ರು. ಇದನ್ನ ಯಾಕೆ ಬರಿಬೇಕಾಗಿತ್ತು? ಸಮಾಜಕ್ಕೆ ತಿಳಿಲಿ ಅಂತ ಸತ್ತ ಮ್ಯಾಗೂ ಕೂಡ ಈ ನಿಜ ತತ್ವವನ್ನು ನಾನು ಜನರಿಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಅವ್ರು ಬರೆದಿಟ್ಟು ಹೋಗಿದ್ದಾರೆ ಅವರು. ಅದಕ್ಕಾಗಿ ನಾವೆಲ್ಲ ಏನ್ ಮಾಡ್ತೇವೆ ಅಂತಂದ್ರ ತೀರ್ಕೊಂಡಗಳನ್ನ ಆ ನಂತರ ತೀರ್ಕೊಂಡಗಳನ್ನ ಮತ್ತು ಹುಟ್ಟಿದಗಳನ್ನ ಪಂಚಾಂಗ ಕೇಳ್ತೇವೆ. ಅವರು ಪಂಚಾಂಗ ಕೇಳ್ತೇವೆ, ಹುಟ್ಟಿದಗಳ ಪಂಚಾಂಗದ ಮೂಲ ನಕ್ಷತ್ರ ಐತೆ ಅಂತಾರೆ. ಇದ್ರ ತೀರ್ಕೊಂಡಗಳನ್ನ ಇದ್ರಾಗ ಪಂಚಗೈತೆ ಅಂತಾರೆ. ಪಂಚಗೈತೆ ಅಂದ್ಗಳನ್ನ ಏನ್ ಮಾಡೋದು? ಹುಟ್ಟಿದ ತೀರ್ಕೊಂಡ್ರೆ ಪಂಚಗೈತೆ, ಪಂಚಗೈ ಏನ್ ಮಾಡೋದು? ಮನಿ ಬಿಡುದು, ಮುಳ್ಳು ಬಿಡುದು, ಮನಿಗೆ ಮುಳ್ಳು ಹಚ್ಚೋದು, ಮನಿ ಬಿಡುದು. ದೊಡ್ಡ ಮನಿ ಇರ್ತೈತಿ, ಎಲ್ಲ ಮನಿ ತುಂಬ ಕಾಳ ಕಡೆ ಎಲ್ಲ ಇರ್ತೈತಿ. ಅದನ್ನೆಲ್ಲ ಬಿಟ್ಟು ಯಾವುದೋ ಒಂದು ಗುಡಿಸ್ಲಾಗ ಎಲ್ಲೋ ಒಂದ್ ಕಡೆ ಹೋಗಿ ಮುಳ್ಳು ಹಚ್ಚಿ, ಮನಿಗೆ ಮುಳ್ಳು ಹಚ್ಚಿ ಮೂರು ತಿಂಗಳ, ಆರು ತಿಂಗಳ, ಒಂಬತ್ತು ತಿಂಗಳ, ಮೂರು ವರ್ಷ ತನಕನು ಹೇಳ್ತಾರೆ. ಒಬ್ಬೊಬ್ರು ಮೂರು ವರ್ಷ ಬಿಡ್ಬೇಕಂತಾರೆ. ಹಿಂಗ ಬಿಟ್ಟು ಮನಿ ಎಲ್ಲ ಹೊಳ್ಳಿ ಬರೋರೊಳಗೆ ಏನಾಗಿರ್ತೈತೆ ಅಂದ್ರೆ ಹೆಗ್ಗಣ ಗುದ್ದಾಗಿರ್ತೈತಿ. ಎಲ್ಲ ಮಲ್ಲಿ ಎಲ್ಲ ಆಡಿ ಎಲ್ಲ ಅಷ್ಟು ಕೆಟ್ಟ ಹೋಗ್ಬಿಡ್ತೈತಿ ಮನಿ. ಅದಕ್ಕಾಗಿ ಅವರು ಶರಣಪ್ಪನವ್ರು ಹೇಳ್ತಿದ್ರು, ಯಡಪ್ಪನವರು, ನಮ್ಮ ಮನೆಯಾಗ ತೀರ್ಕೊಂಡ್ರ ಪಂಚಗೈತೆ ಅಂತ ತಿಳ್ಕೊಂಡು ಹೇಳಿ ಮನಿ ಬಿಡಿಸ್ತಾರ, ಮನಿ ಬಿಡ ಅಂತಾರ. ಆದ್ರ ಎಷ್ಟೋ ಜನ ಆಸ್ಪತ್ರೆ ತೀರ್ಕೊಂತಾರ. ದಿನಕ್ಕ ಹತ್ತು ಇಪ್ಪತ್ತು ಮಂದಿ ಆಸ್ಪತ್ರೆ ತೀರ್ಕೊಂತಾರ. ಆಸ್ಪತ್ರೆ ತೀರ್ಕೊಂಡ್ರೆ ಪಂಚಗಿರಂಗಿಲ್ಲೇನು? ಪಂಚಗಿರತೈತಿ. ಹಂಗಾರ ಆಸ್ಪತ್ರೆ ತೀರ್ಕೊಂಡ್ರೆ ಆಸ್ಪತ್ರೆಗೆ.